ನಮಸ್ತೆ ಸ್ನೇಹಿತರೆ, ಏನಪ್ಪ ಇವತ್ತು ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ನಾವಿವತ್ತು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಸೊ ನನ್ನ ತಂಗಿ ಟಿಟಿನಲ್ಲಿ ಬರ್ತಿದ್ದಾಳೆ. ನಾವು ಟಿಟಿ ಮಾಡಿದ್ವಿ, ದೇವನಹಳ್ಳಿಯಿಂದನೇ ಅವಳು ಬರ್ತಾ ಇದ್ದಾಳೆ. ಅದಕ್ಕೇ ಬಂದು ಕಾಯ್ತಾ ಇದ್ವಿ. ಬಟ್ ನಿಜ ನನಗಂತೂ ಖುಷಿ ಆಗ್ತಾಯಿದೆ, ಯಾಕಂದರೆ ತುಂಬ ದಿನಗಳೇ ಆಗೋಗ್ಬಿಟ್ಟಿತ್ತು ನಾವು ಟಿಟಿನಲ್ಲಿ ಹೋಗಿ. ದಿನಗಳು ಅನ್ನೋದಕ್ಕಿಂತ ಸುಮಾರು ತಿಂಗಳುಗಳೇ ಆಗೋಗ್ಬಿಟ್ಟಿತ್ತು. ತುಂಬ ತಿಂಗಳುಗಳ ನಂತರ ಟಿಟಿಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ಎಲ್ಲರೂ ಒಂದು 4 ಕಾರಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಸುಮ್ಮನೆ 4 ಕಾರಿಗೆ ಯಾಕೆ ಪೆಟ್ರೋಲ್ ವೇಸ್ಟು, ಅದ್ರ ಬದಲು ಆರಾಮಾಗಿ ಟಿಟಿ ಮಾಡ್ಕೊಂಡು ಹೋಗೋಣ ಅಂತೇಳಿ ನನ್ನ ತಂಗಿನೇ ಟಿಟಿ ಅವ್ರ ಹತ್ರ ಮಾತಾಡಿದ್ಲು. ಅವಳು ಆರಾಮಾಗಿ 8 ಗಂಟೆ ಅಷ್ಟರಲ್ಲಿ ಬಂದ್ಬಿಟ್ಲು. ಸೀರಿಯಸ್ಸಾಗಿ ನನಗಂತೂ ತುಂಬ ಖುಷಿ ಆಗ್ತಿತ್ತು. ತುಂಬ ತಿಂಗಳುಗಳಾದಮೇಲೆ ಟಿಟಿಲಿ ಹೋಗ್ತಾಯಿದ್ದೀವಿ, ಮತ್ತು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಹೋಗ್ತಾಯಿದ್ದೀವಿ, ಅದೊಂದು ಖುಷಿ. ಯಾಕಂದರೆ ಕಾರಲ್ಲಿ ಹೋದರೆ ಒಂದು ಕಾರಲ್ಲಿ ಡ್ರೈವರ್ನ ಬಿಟ್ಟು 4 ಜನ ಅಷ್ಟೇ ಕೂತ್ಕೊಳ್ಳೋಕ್ಕಾಗೋದು. ಹಂಗಾಗಿ ಟಿಟಿಲಾದರೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಹೋಗ್ಬೋದು, ಮತ್ತು ಆರಾಮಾಗಿ ಮಜಾ ಮಾಡ್ಬೋದು, ಡ್ಯಾನ್ಸೆಲ್ಲ ಆಡ್ಬೋದು ಅಂತ. ನನ್ನ ಫ್ರೆಂಡು ಪ್ರಭಾ ಮಾತ್ರ ಜಾಲಹಳ್ಳಿ ಕ್ರಾಸಲ್ಲಿ ವೆಯ್ಟ್ ಮಾಡ್ತಾಯಿದ್ಲು. ಯಾಕಂದರೆ ನಮ್ಮನೆಗೆ ಬರ್ಬೋದಾಯಿತ್ತು, ನಾವು ಹೆಂಗೆ ಹೋದ್ರೂ ಜಾಲಹಳ್ಳಿ ಕ್ರಾಸ್ ಮೇಲೆ ಹೋಗಬೇಕಾಗಿತ್ತು ಅಂತ ಅವಳು ನನಗೆ ಕರ್ಕೊಂಡೋದ್ವಿ. ಅವ್ರ ಅಕ್ಕ ಒಬ್ಬರು ಬರೋದಿತ್ತು, ಅವರು ಕೆಂಗೇರಿನಲ್ಲಿ ಹತ್ಕೋತೀನಿ ಅಂತ ಹೇಳಿದರು. ಅಷ್ಟರಲ್ಲಿ ನಾವೆಲ್ಲ ಚೆನ್ನಾಗಿ ಹಾಡುಗಳೆಲ್ಲ ಹೇಳಿದ್ವಿ. ಎಷ್ಟೋ ವರ್ಷಗಳಾದಮೇಲೆ ಹಾಡುಗಳು ಹೇಳಿದ್ದು. ನನಗಂತೂ ಹಾಡಂತೂ ಹೇಳೋದಕ್ಕೆ ಬರಲ್ಲ, ಡ್ಯಾನ್ಸ್ ಬೇಕಾದರೆ ಆಡ್ಬಿಡ್ತೀನಿ. ಏನೋ ನನಗೆ ಬರೋ ಥರ ಅಣ್ಣಮ್ಮನ ಸ್ಟೆಪ್ ಒಂಚೂರು ಹಾಕ್ತೀನಿ, ಹಾಡೆಲ್ಲ ಹೇಳೋದಕ್ಕೆ ಬರಲ್ಲ. ಬಟ್ ನಿಜ ಒಂಥರ ಡೇ ಹೆಂಗೋಯ್ತು ಅಂದರೆ, ಭಾನುವಾರ ನನಗೆ ತುಂಬಾ ಖುಷಿ ಆಯಿತು. ಸುಮಾರು ತಿಂಗಳುಗಳಾದಮೇಲೆ ನಾನು ಜಾಸ್ತಿ ಖುಷಿಯಾಗಿದ್ದಿದ್ದು. ಅಂದರೆ ಯಾವಾಗಲೂ ನಾನು ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ನಾನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತೀನಿ. ಬಟ್ ಇಷ್ಟೊಂದು ಜನ ಎಲ್ಲ ಒಟ್ಟಿಗೆ ಹೋಗಲ್ವಲ್ಲ, ಸೊ ಭಾನುವಾರ ಒಂದು ಸ್ವಲ್ಪ ಎಲ್ಲರೂ ಒಟ್ಟಿಗೆ ಹೋಗಿದ್ದು, ಅದು ನಂಗೆ ತುಂಬ ಖುಷಿಯಾಯಿತು. ಮತ್ತು ಇನ್ನೂ ಒಂದು ಮೇಯ್ನ್ ಏನಪ್ಪ ಅಂತಂದರೆ, ನಾನು ಯಾವತ್ತೂ ಸಾಮಾನ್ಯವಾಗಿ ಟಿಟಿನಲ್ಲಿ ಹೋದರೆ ನಾನು ಸೀಟಲ್ಲಿ ಕುತ್ಕೊಳ್ಳೋದೇ ಇಲ್ಲ. ಯಾಕಂದರೆ ನನಗೆ ಅಭ್ಯಾಸನೂ ಇಲ್ಲ, ಮತ್ತು ನನಗೇನೋ ಕೆಳಗಡೆ ಆರಾಮಾಗಿ ಚಕಬಲ ಹಾಕ್ಕೊಂಡು ಕುತ್ಕೊಂಡ್ಬಿಟ್ರೆ ನಂಗೊಂದು ಸಮಾಧಾನ. ಯಾವಾಗ ಹೋದರೂ ಅಷ್ಟೇ ನಾವೇನಾದರೂ ತೊಗೊಂಡು ಹೋಗ್ತೀವಿ, ಮ್ಯಾಟು ಇಲ್ಲಾಂದರೆ ಜಮ್ಖಾನ ಏನಾದರೂ ತೊಗೊಂಡೇ ತೊಗೋತೀವಿ. ಬಟ್ ಈ ಸಲ ಮರ್ತೋಗ್ಬಿಟ್ವಿ ಅಷ್ಟೇ. ಆದ್ರೂ ಪರವಾಗಿಲ್ಲ, ನೀಟಾಗೇ ಇತ್ತು ಅಂತೇಳಿ ನಾನು ಕೆಳಗಡೆನೇ ನೆಮ್ಮದಿಯಾಗಿ ಕುತ್ಕೊಂಡ್ಬಿಟ್ಟೆ. ಅದಾದಮೇಲೆ ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ. ಹೆಂಗೆ ಅಂತಂದರೆ ಫ್ರೆಂಡ್ಸ್ಗಳ ಜೊತೆ ಫ್ಯಾಮಿಲಿ ಜೊತೆ ಇಲ್ಲ ಇದ್ದಾಗ ನಾವು ನಮಗೂ ಏಜ್ ಆಗಿದೆ, ನಾವು ದೊಡ್ಡೋರು ಅನ್ನೋದು ಮರ್ತುಬಿಟ್ಟು ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರ್ತೀವಿ. ಮಕ್ಕಳಿಗಂತೂ ತುಂಬಾ ಖುಷಿ ಆಯಿತು. ಅದರಲ್ಲೂ ನನ್ನ ಫ್ರೆಂಡ್ ಮಗಳು ಒಂದು ಸ್ವಲ್ಪ ದಿನ ಕ್ಯಾಂಪ್ಗೆ ಅಂತ ಹೋಗಿದ್ಲು. ಅವಳು 2 ತಿಂಗಳು ಇರಲಿಲ್ಲ, ಬಟ್ ಅವಳಿಗಂತೂ ತುಂಬ ಖುಷಿ ಆಯಿತು. ಮತ್ತು ನನ್ನ ತಂಗಿ ಮಗ ಒಬ್ಬ ಬಂದಿದ್ದ, ಅವನಂತೂ ಸಿಕ್ಕಾಪಟ್ಟೆ ಮುದ್ದು. ಎಲ್ಲರೂ ಅವನ್ನ ಮುದ್ದು ಮಾಡಿದ್ದೇ ಆಗೋಯ್ತು, ಅಷ್ಟು ಕ್ಯೂಟಾಗಿದ್ದ. ಮತ್ತು ಅವ್ನು ನೋಡಿದ್ರೇ ಏನೋ ಒಂಥರ ನಾವು ಎತ್ಕೋಬೇಕಪ್ಪ ಅನ್ನೋ ಥರ ಫೀಲ್ ಆಗ್ತಾಯಿತ್ತು.
ಅದರಲ್ಲಂತೂ ನಾನು ನನ್ನ ತಂಗಿ ಅಂತೂ ಚೆನ್ನಾಗೆ ಕುಣಿದಾಡಿದ್ವಿ. ನನಗೆ ಕರೆಕ್ಟು ಜೋಡಿ ಅಂದರೆ ನನ್ನ ತಂಗಿ. ಯಾಕಂದರೆ ಅವಳು ಎಲ್ಲದಕ್ಕೂ ರೆಡಿ. ನಾನು ಡ್ಯಾನ್ಸ್ ಆಡಲ್ಲ ಅಂದರೆ ಹ್ಞೂ ಆಡಕ್ಕ ಅಂತ ಹೇಳ್ತಾಳೆ, ನಾನು ಹಾಡು ಹೇಳಲ್ಲ ಅಂದರೆ ಹ್ಞೂ ಹೇಳಕ್ಕ, ನಾನು ಹಾಡು ತಪ್ಪು ಹೇಳಿದ್ರು ಇಲ್ಲ ಅಕ್ಕ ನೀನು ಹೇಳಿದ ಹಾಡೇ ಕರೆಕ್ಟು ಅಂತಾಳೆ. ಅದಾದಮೇಲೆ ನಮ್ಮ ಫ್ರೆಂಡ್ ಅವ್ರ ಅಕ್ಕ ಕೆಂಗೇರಿ ಹತ್ರ ಹತ್ಕೊಂಡ್ರು. ಅವ್ರು ಹತ್ಕೊಂಡ್ಮೇಲೆ TT full ಆಯಿತು. ಆದರೂ ಒಂದು ಸೀಟು ಕಮ್ಮಿನೇ ಇತ್ತು, ಜಾಸ್ತಿ ಜನ ಇದ್ವಿ. ಬಟ್ ಸೀಟ್ ಇದ್ದಿದ್ರೂ ನಾನು ಸೀಟ್ ಮೇಲೆ ಕುತ್ಕೋತಾ ಇರಲಿಲ್ಲ, ನಾನು ಕೆಳಗಡೆನೇ ಕುತ್ಕೋತಾ ಇದ್ದಿದ್ದು. ಬಟ್ ನಾವೆಲ್ಲರೂ ಒಂದೇ ಥರ ಸೀರೆ ತೊಗೊಳ್ಳೋಣ ಉಟ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ಈ ಪ್ಲ್ಯಾನ್ ಬಂದು ಅಶ್ವಿನಿ ಅಂತ, ಅವಳು ನನ್ನ ತಂಗಿ, ನನ್ನ ಜೊತೆನೇ ವರ್ಕ್ ಮಾಡೋದು. ಅವಳ್ದು ಇದು ಪ್ಲ್ಯಾನು, ಎಲ್ಲರೂ ಇದೇ ಥರ ಉಟ್ಕೊಳ್ಳೋಣ ಅಕ್ಕ ಅಂದ್ಲು. ಸರಿ, ಯಾವಾಗಲೂ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೆ, ಈ ಸಲ ನನ್ನ ತಂಗಿಗೋಸ್ಕರ ಆಯಿತು ಎಲ್ಲರೂ ಒಂದೇ ಥರ ಹಾಕ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ ಉಟ್ಕೊಂಡಿದ್ದೀನಿ ಕಲರು, ಡಿಸೈನ್ ಎಲ್ಲ ಒಂದೇನೇ. ಯಾಕಂದರೆ ಇದೇ ಥರ ಗೋಲ್ಡನ್ ಕಲರ್ ಸ್ಯಾರಿ ಆಲ್ರೆಡಿ ನಾನು ಸೀಕ್ರೆಟ್ ಆಫ್ ಫ್ಯಾಷನಲ್ಲಿ ತೊಗೊಂಡಿದ್ದೀನಿ ಅದು. ಬಟ್ ಇನ್ನೂ ಸಖತ್ತಾಗಿದೆ. ಅದು ಸ್ವಲ್ಪ ಪಾರ್ಟಿ ವೇರ್ ಇತ್ತು, ತುಂಬ ಗ್ರ್ಯಾಂಡಾಗಿತ್ತು. ಬೇಡ ಅದನ್ನು ಉಟ್ಕೊಳ್ಳೋದು, ಆಲ್ರೆಡಿ ಒಂದು ಇದೇ ಥರ ಕಲರ್ ಇದೆಯಲ್ಲ ಅಂತೇಳಿ ನಾನು ತೊಗೊಳ್ಳಿಲ್ಲ, ನಾನು ಈ ಕಲರ್ ತೊಗೊಂಡೆ. ಬಟ್ ನಾವು ಈ ಸ್ಯಾರಿ ತೊಗೊಂಡಿದ್ದು ಶಾಪಲ್ಲೆಲ್ಲ, ಮೀಶೋದಲ್ಲೇ ತೊಗೊಂಡಿದ್ದು. ಸಿಕ್ಕಾಪಟ್ಟೆ ಜನ ಕೇಳಿದ್ರು ಈ ಸ್ಯಾರಿ ಎಲ್ಲಿ ತೊಗೊಂಡ್ರಿ, ಪ್ರೈಸ್ ಏನು ಅಂತ. ಇದು ಬಂದು 560 ರೂಪಾಯಿ ಅಷ್ಟೇ ಇದು ಪ್ರೈಸು. ಅದರಲ್ಲೂ ಸುಮಾರು ಥರ ರೇಟ್ ಇದೆ ಮೀಶೋದಲ್ಲಿ. ನಾವು 560 ರೂಪಾಯಿದು ತೊಗೊಂಡ್ವಿ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಅದಾದಮೇಲೆ ಟಿಫನ್ ಮಾಡಿರಲಿಲ್ಲ ನಾನು ನನ್ನ ಮಗಳು, ನನ್ನ ತಂಗಿ, ನಮ್ಮಮ್ಮ ಎಲ್ಲ ಮಾಡಿದ್ವಿ. ಬಟ್ ಬಾಕಿದವ್ರು ಬಂದಿರೋರು ಟಿಫನ್ ಮಾಡಿರಲಿಲ್ಲ. ಟಿಫನ್ ಮಾಡೋಣ ಅಂತೇಳಿ ನಿಲ್ಲಿಸಿದ್ವಿ. ಇಲ್ಲಿ ಒಂದ್ಸಲ ನನ್ನ ತಂಗಿಯವ್ರ ಯಜಮಾನರು ಟಿಫನ್ ಮಾಡಿದ್ರಂತೆ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಅವ್ರು ಇಲ್ಲೇ ನಿಲ್ಸೋಣ ಅಂತೇಳಿ ನಿಲ್ಲಿಸಿದ್ರು. ಬಟ್ ನೋಡೋರಿಗೆ ಇದೇನಪ್ಪ ರೋಡ್ ಮೇಲೆ ಅನ್ಕೋತಾರೆ, ಬಟ್ ಅಲ್ಲಿ ಸಿಗೋ ಅಂಥ ಟೇಸ್ಟು ನೀವು ಯಾವ ಹೋಟ್ಲಲ್ಲೂ 5 ಸ್ಟಾರ್ ಹೋಟ್ಲಿಗೆ ಹೋದರೂ ಆ ಥರ ಒಂದು ಟೇಸ್ಟ್ ಸಿಗೋಲ್ಲ. ಅದರಲ್ಲೂ ಪಲಾವ್ ಅಂತೂ ಸಖತ್ತಾಗಿತ್ತು. ಬಟ್ ನಾನು ತಿನ್ಕೊಂಡೋಗಿದ್ದೆ, ನನ್ನ ಮಗಳು ಪಲಾವ್ ಚೆನ್ನಾಗಿದೆ ಅಂತ ಹೇಳಿದ್ರು ಅಂತ ನನ್ನ ಮಗಳು ಒಂದು ಪ್ಲೇಟ್ ತೊಗೊಂಡು ಅದರಲ್ಲೇ ನಾವು 3 ಜನನೂ ತಿಂದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಪಲಾವ್ ಮಾತ್ರ. ಇಡ್ಲಿ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಆಲ್ರೆಡಿ ಬೆಳಗ್ಗೆ ನಮ್ಮ ಮನೇಲಿ ಇಡ್ಲಿನೇ ತಿನ್ಕೊಂಡೋಗಿದ್ರಿಂದ ನಾನು ಮಾತ್ರ ಪಲಾವ್ ಒಂದು 2-3 ತುತ್ತು, ಅದು ನನ್ನ ಫ್ರೆಂಡ್ ತಿನ್ಸಿದ್ಲು ಅಂತ ನಾನು ತಿಂದೆ ಅಷ್ಟೇ ನೆನ್ನೆ. ಟಿಫನ್ ಎಲ್ಲ ಮುಗಿಸ್ಕೊಂಡು ಮತ್ತು ಟಿಟಿಗೆ ಅಲ್ಲಿ ಕುತ್ಕೊಳ್ಳೋಕೆ ಬಂದ್ವಿ. ನಾವಿನ್ನೇನಿಲ್ಲ, 1 ಅವರಲ್ಲಿ ರೀಚ್ ಆಗ್ತಿದ್ವಿ. ಬಟ್ ನಾವು ಟಿಫನ್ ಮಾಡಿಬಿಟ್ಟಿದ್ವಿ, ಮಕ್ಕಳೆಲ್ಲ ಏನೂ ತಿಂದಿರಲಿಲ್ಲ. ಹಂಗಾಗಿ ನಾವು ನಿಲ್ಲಿಸಿ ಟಿಫನ್ ಮಾಡಿದ್ವಿ ಹೊರತು, ಇಲ್ಲಾಂದಿದ್ದಿದ್ರೆ ನಮ್ಗೆ ಹೆಂಗೂ ಗೊತ್ತು ನಾವು ದೇವಸ್ಥಾನದಲ್ಲಿ ದರ್ಶನ ಲೇಟ್ ಆಗಿಬಿಡುತ್ತೆ, ಯಾಕಂದರೆ ಭಾನುವಾರ ಅಲ್ಲ, 100% ಜನ ಇದ್ದೇ ಇರ್ತಾರೆ ಅಂತ ಗೊತ್ತಿತ್ತು. ಬಟ್ ಆದ್ರೂ ಏನೇ ಜನ ಇರಲಿ ನಾವು ಫೋಟೋ ಹಿಡ್ಕೊಳ್ಳೋದು, ವೀಡಿಯೋ ಮಾಡೋದಂತೂ ಯಾವುದ್ರಲ್ಲೂ ಏನು ಕಮ್ಮಿ ಮಾಡಲಿಲ್ಲ. ನಮಗೆ ಹೆಂಗಿದ್ರೂ ಗೊತ್ತಿತ್ತು ಬರೋದು ಬಂದಿದ್ದೀವಿ, ಲೇಟ್ ಆಗೇ ಆಗುತ್ತೆ, ಅದರಲ್ಲೂ ಭಾನುವಾರ ಸಿಕ್ಕಾಪಟ್ಟೆ ಜನ ಇರ್ತಾರೆ ಅಂತ. ನೋಡಿ, ನನ್ನ ತಂಗಿ ಮಗಂಗೆ ಈಗಲೇ ಕಾರು ಓಡ್ಸೋಕ್ಕೆ ಕ್ರೇಜು. ನನಗಂತೂ ಏನೂ ಗೊತ್ತಿಲ್ಲ, ಇವನಂದರೆ ನಂಗೆ ತುಂಬ ಇಷ್ಟ. ಯಾಕಂದರೆ ನಾನು ನಮ್ಮನೆ ಮಕ್ಕಳನ್ನ ಬಿಟ್ಟು ನಾನು ಬೇರೆಯವ್ರ ಮಕ್ಕಳನ್ನ ಇಷ್ಟಪಟ್ಟಿರೋದಂದರೆ ನನ್ನ ಲೈಫಲ್ಲಿ ಎರಡೇ ಮಕ್ಕಳು, ಅದು ಇವನು ಎರಡನೇವನು. ಅದರಲ್ಲೂ ನನಗೆ ಏನೋ ಗೊತ್ತಿಲ್ಲ, ಇವನ್ನ ನೋಡಿದ್ರೆ ನನಗೆ ಏನಾದರೂ ಕೋಪ ಇದ್ದರೂ ಕರ್ಗೋಗ್ಬಿಡುತ್ತೆ, ಅವನ ಮೇಲೆ ಅಷ್ಟು ನನಗೆ ಪ್ರೀತಿ. ಫೈನಲಿ ನಾವೆಲ್ಲ ಕೋಳಿಗಳೆಲ್ಲ ಮೊದಲೇ ಇಲ್ಲಿಂದನೇ ತೊಗೊಂಡೋಗಿದ್ವಿ. ನಮ್ಮ ತಂಗಿಯವ್ರ ಯಜಮಾನ್ರೇ ತೊಗೊಂಬಂದ್ಬಿಟ್ಟಿದ್ರು. ನಂದು ಒಂದು ಹರಕೆ ಇತ್ತು, ನಾನು ಒಂದು ಕೋಳಿ ಕೊಡಬೇಕು ಅಂತ. ನಾನು ನನ್ನ ತಂಗಿ ಮತ್ತು ಇನ್ನೊಬ್ಬರು ತಂಗಿ ಟೋಟಲ್ 3 ಜನ ಕೋಳಿ ಕೊಡಬೇಕು ಅಂತ ಅಂದ್ಕೊಂಡಿದ್ದಿದ್ದು.
ಅದನ್ನೇ ಕೋಳಿ ಕೊಡೋಣ ಅಂತೇಳಿ ಫಸ್ಟೇ ನನ್ನ ತಂಗಿಯವ್ರ ಯಜಮಾನ್ರಿಗೆ ಹೇಳ್ಬಿಟ್ಟಿದ್ವಿ, ನೀವೇ ತೊಗೊಂಡು ಬನ್ನಿ ಅಂತೇಳಿ. ಅವರೇ ತೊಗೊಂಬಂದಿದ್ರು. ನನ್ನ ತಂಗಿಯವ್ರ ಯಜಮಾನರು ಅಲ್ಲೇ ಎಲ್ಲೋ ಗಾಡಿ ನಿಲ್ಲಿಸಿ ಅವರು ಮಟನ್ ತೊಗೊಂಬಿಟ್ಟಿದ್ರು. ಅವರು ಸಪ್ರೇಟ್ ಕಾರಲ್ಲಿ ಬಂದರು, ನಮ್ಮ ಜೊತೆ ಟಿಟಿನಲ್ಲಿ ಬಂದಿರಲಿಲ್ಲ. ಬಟ್ ನಾವು ಇದ್ದಿದ್ದು ಕಮ್ಮಿ ಜನ ಆದ್ರೂ ತುಂಬ ಮಟನ್ ತೊಗೊಂಬಿಟ್ಟಿದ್ರು. 10 ಕೆಜಿ ಮಟನು, ಚಿಕನ್ನೇ ಒಂದು 5-6 ಕೆಜಿ ಬಂದಿತ್ತು. ಯಾಕಂದರೆ ನಾವು ಟೋಟಲ್ 4 ಕೋಳಿ ಕೊಟ್ಟಿದ್ದು. ಅವ್ರ ಉದ್ದೇಶ ಏನಿತ್ತು ಅಂದರೆ ಮಿಗಿಲಿದ್ರೂ ಪರವಾಗಿಲ್ಲ, ಕಮ್ಮಿ ಆಗಬಾರ್ದು ಅಂತೇಳಿ ಅಷ್ಟೊಂದು ತೊಗೊಂಬಿಟ್ಟಿದ್ರು. ನಾವು ದೇವಸ್ಥಾನಕ್ಕೆ ಪೂಜೆಗೆಲ್ಲ ಪೂಜೆ ಸಾಮಾನು ತೊಗೊಂಡ್ಲು. ಯಪ್ಪ ದೇವರೇ, ನಾನು ಆ ಜನ ನೋಡಿ ಅಂದ್ಕೊಂಡೆ ಎಷ್ಟೊತ್ತಾಗುತ್ತೋ ಏನೋ ದರ್ಶನ ಅಂತ. ಅಲ್ಲಿರೋದು ಎರಡೇ ದರ್ಶನ, ಒಂದು ಫ್ರೀ ದರ್ಶನ, ಒಂದು ಟಿಕೆಟ್ ತೊಗೊಳ್ಳೋದು. ಅದೆಷ್ಟೋ ಹೇಳಿದ್ರು, 200 ರೂಪಾಯೋ 100 ರೂಪಾಯೋ ನನಗೆ ಗೊತ್ತಿಲ್ಲ ಅವ್ರು ಎಷ್ಟು ಹೇಳಿದ್ರು ಅಂತೇಳಿ. ಬಟ್ ನಾವು ಯಾವ ಕ್ಯೂವಲ್ಲಿ ಹೋಗೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಪೂಜೆ ಸಾಮಾನೆಲ್ಲ ತೊಗೊಳ್ಳೋದೇನೋ ತೊಗೊಂಡ್ಬಿಟ್ವಿ ನೋಡಿ. ನಮ್ಮ ಮಕ್ಕಳು ಎಲ್ಲರ ಕೈಯಲ್ಲೂ ಒಂದೊಂದು ಕೋಳಿ ಇದೆ. ಆದರೆ ಏನು ಮಾಡಪ್ಪ ಮಾಡೋದು, ನಾವು ಫ್ರೀ ದರ್ಶನಕ್ಕೆ ಹೋಗೋದಾ, ದುಡ್ಡು ಕೊಟ್ಟು ಹೋಗೋದಕ್ಕೆ ಹೋಗೋದಾ? ಯಾಕಂದರೆ ಫ್ರೀ ದರ್ಶನ ಅಂತೂ ಬೇಗ ಬೇಗ ಮೂವ್ ಆಗ್ತಾಯಿತ್ತು. ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡೋಗಿರೋದು ಅದು ಅಷ್ಟು ಏನು ಮೂವ್ ಆಗ್ತಾ ಇರಲಿಲ್ಲ. ಬಟ್ ಏನು ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು ಒಳಗಡೆ ಅಂತೂ ಹೋದ್ವಿ. ನಾವೊಂದು 2-3 ಜನ ಅಥವಾ ಕೇಳಿದ್ವಿ, ಏನು ಜನ ಇದ್ದಾರಾ ಅಂತೇಳಿದ್ರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ನೀವು ಫ್ರೀ ದರ್ಶನಕ್ಕೆ ಹೋದರೆ ಆ ಕ್ಯೂ ಬೇಗ ಮೂವ್ ಆಗ್ತಿದೆ, ನೀವು ಅದಕ್ಕೆ ಹೋಗಿ ಅಂದರು. ಯಪ್ಪ ಸಿಕ್ಕಾಪಟ್ಟೆ ಬಿಸಿಲು, ಕಾಲೆಲ್ಲ ಸುಟ್ಟೋಯ್ತು. ಒಂದು ಸ್ವಲ್ಪ ದೂರದಿಂದ ಮ್ಯಾಟ್ ಹಾಕಿದ್ರು, ಮ್ಯಾಟ್ ಮೇಲೆ ಹೆಂಗೋ ನಡ್ಕೊಂಡೋದ್ವಿ, ಒಂಚೂರು ಸರಿ ಹೋಯ್ತು ಕಾಲೆಲ್ಲ. ತುಂಬ ಕಾಲೆಲ್ಲ ಪಾದ ಎಲ್ಲ ನನಗೆ ಉರಿನೇ ಬಂದ್ಬಿಡ್ತು ಅಷ್ಟು ದೂರಿಂದ. ನಾನೇನು ಮಾಡಿದೆ, ಚಪ್ಪಲಿನ ಟಿಟಿನಲ್ಲೇ ಬಿಟ್ಬಿಟ್ಟೆ, ದೇವಸ್ಥಾನ ಹತ್ರ ಹಾಕೊಂಬಂದಿಲ್ಲ. ಅದು ಬೇರೆ ಹೊಸ ಚಪ್ಪಲಿ ಹಾಕ್ಕೊಂಡೋಗಿದ್ದೆ, ಯಾಕೆ ದೇವಸ್ಥಾನ ಹತ್ರ ಬಿಡೋದು ಅಂತೇಳಿ ಟಿಟಿನಲ್ಲೇ ಬಿಟ್ಟೆ. ಹಂಗಾಗಿ ಇಲ್ಲ ಅಂದಿದ್ರೆ ಕಾಲು ಅಷ್ಟೊಂದು ನನಗೆ ಉರಿ ಬರ್ತಿರ್ಲಿಲ್ಲ. ಅಲ್ಲಿ ಯಾರೋ ಹಿಂಗೆ ನನ್ನ ಫಾಲೋವರ್ಸ್ ಒಬ್ಬರು ಬಂದು ಮಾತಾಡಿದ್ರು, ನೀವು ಭವ್ಯಗೌಡ ಅಲ್ವಾ ಅಂತೇಳಿ. ನನಗೆ ಎಲ್ಲೇ ಹೋದರೂ ಒಂದು ಖುಷಿ ಆಗೇ ಆಗುತ್ತೆ, ಯಾಕಂದರೆ ಜನ ನನ್ನನ್ನು ಗುರುತಿಸಿ ಬಂದು ಮಾತಾಡ್ತಾರಲ್ಲ, ಅದೇ ಒಂದು ನನಗೆ ಖುಷಿ. ಒಬ್ಬ ಮನುಷ್ಯ ಎರಡು ಥರ ಹೆಸರು ಮಾಡಬೇಕು, ಒಂದು ಕೆಟ್ಟವನಾಗಿ ಒಂದು ಹೆಸರು ಮಾಡಬೇಕು, ಇಲ್ಲಾಂದರೆ ಒಂದು ಒಳ್ಳೆಯವನಾಗಿ ಹೆಸರು ಮಾಡಬೇಕು. ಬಟ್ ನಾನಂತೂ ತುಂಬ ಒಳ್ಳೆಯವಳು ಅಂತ ಹೇಳ್ಕೊಳ್ಳಲ್ಲ. ಮನುಷ್ಯ ಅಂದಮೇಲೆ ಎಲ್ಲ ಥರ ಸ್ವಾರ್ಥ ಬುದ್ಧಿನೂ ಇರುತ್ತೆ, ಎಲ್ಲ ಥರನೂ ಬುದ್ಧಿ ಇರುತ್ತೆ. ಬಟ್ ನಾನು ರಾಯರ ಪೂಜೆ ಮಾಡೋದ್ರಿಂದ ಜನ ನನ್ನನ್ನು ಗುರುತಿಸಿ ಮಾತಾಡ್ತಾರೆ, ಅದೇ ನನಗೊಂಥರ ಖುಷಿ. ರಾಯರನ್ನ ಪೂಜೆ ಮಾಡೋರು ಇಲ್ಲಿ ತನಕ ಯಾರೂ ಸೋತಿಲ್ಲ, ಸೋಲೋದು ಇಲ್ಲ. ಯಾಕಂತಂದರೆ ನಾನು ಯಾರು ಅಂತಲೇ ಜನಕ್ಕೆ ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಈಗ ಎಲ್ಲರೂ 4 ಜನ ಮಾತಾಡಿಸ್ತಾರೆ. ಈಗ ನನಗೇನು 1000 ಜನ ಮಾತಾಡಿಸ್ಬೇಕು ಅಂತಲ್ಲ, ರೋಡಲ್ಲಿ ಸಿಕ್ಕಿದಾಗ ಯಾರೋ ಒಬ್ಬರು ನೀವು ರಾಯರ ಪೂಜೆ ಮಾಡ್ತೀರಲ್ವ, ನೀವು ಭವ್ಯಗೌಡ, ನನ್ನನ್ನು ಮಾತಾಡೋದಲ್ಲದೆ ನನ್ನ ಮಗಳ ಹತ್ರನೂ ಮಾತಾಡಿಸ್ತಾರೆ. ನಮ್ಮಮ್ಮ ಹತ್ರ ಸುಮಾರು ಸಲ ನಮ್ಮಮ್ಮ ಯಲಹಂಕಕ್ಕೆ ಹೂವು ತರಕ್ಕೆ ಹೋದಾಗೆಲ್ಲ ಮಾತಾಡಿಸ್ತಾರಂತೆ. ಅದನ್ನೆಲ್ಲ ನಮ್ಮಮ್ಮ ಬಂದು ಹೇಳ್ಕೊಂಡಾಗ ನಂಗೆ ಎಷ್ಟೋ ಒಂಥರ ಏನೋ ಒಂಥರ ಖುಷಿ ಆಗುತ್ತೆ. ತುಂಬ ಕಷ್ಟಪಟ್ಟು ಕ್ಯೂವಲ್ಲಿ ನಿಂತು 1.5 ಅವರ್ ಆಯಿತು ನಾವು ದರ್ಶನ ಮಾಡೋದಕ್ಕೆ. ದರ್ಶನ ಮಾಡ್ಕೊಂಡು ಅಂತೂ ಇಂತೂ ನಾವು ಈಚೆಗೆ ಬಂದ್ವಿ. ಈಚೆಯಿಂದ ನಾವು ಅಡುಗೆ ಮಾಡೋಕ್ಕೆ ಆಲ್ರೆಡಿ ಹೇಳ್ಬಿಟ್ಟಿದ್ವಿ. ಅಡುಗೆ ಮಾಡೋ ಅಷ್ಟರಲ್ಲಿ ನನ್ನ ತಂಗಿ ಯಜಮಾನ್ರು ಮತ್ತು ನನ್ನ ತಮ್ಮ ಎಲ್ಲ ಈರುಳ್ಳಿ ಸೌತೆಕಾಯಿ ಎಲ್ಲ ಕುಯ್ದಿಟ್ಟಿದ್ರು. ಪಾಪ ಇದನ್ನೆಲ್ಲ ನಾವು ಮಾಡಬೇಕಾಗಿತ್ತು, ಅವರೇ ಮಾಡಿದರು. ನಾವು ಹೋಗೋಷ್ಟರಲ್ಲಿ ನಮಗಂತೂ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಹೋಗೋಷ್ಟರಲ್ಲೆಲ್ಲ ಅಡುಗೆ ಆಗಿತ್ತು. ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರ ಅಡುಗೆ. ಆ ಲಾಸ್ಟ್ ಟೈಮು ಕೂಡ ನಾವು ಅವ್ರ ಹತ್ರನೇ ಮಾಡಿಸಿದ್ದು, ಸಖತ್ತಾಗಿ ಮಾಡಿದರು. ಅದರಲ್ಲಂತೂ ಕಬಾಬು ಅಷ್ಟೇ ನಮ್ಮ ಮನೇಲಿ ಮಾಡೋ ಥರ ಇರಲಿಲ್ಲ, ಇದೇನೋ ಒಂಥರ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಮೇ ಬಿ ದೇವ್ರ ಊಟ ಅಂದ್ರೇ ಹಂಗೆ ಏನೋ ಗೊತ್ತಿಲ್ಲ.
ಬಟ್ಟು ಮಟನ್ ಸಾರಂತೂ ಮಾಡಿದರು, ಅದು ಏನೋ ಅಪ್ಪ, ನನಗಂತೂ ಈಗಲೂ ನೆನೆಸ್ಕೊಂಡ್ರೆ ಆ ಮಟನ್ ಸಾಂಬಾರು ತಿನ್ನಬೇಕು ಅನಿಸುತ್ತೆ. ಬಟ್ ಎಲ್ಲರೂ ಹೊಟ್ಟೆ ಹಸ್ಕೊಂಬಿಟ್ಟಿದ್ರು. ಆದರೆ ಎಲ್ರಿಗಿಂತ ನಾನೇ ಸ್ವಲ್ಪ ಹೊಟ್ಟೆ ಹಸ್ಕೊಂಬಿಟ್ಟಿದ್ದಿದ್ದು. ಆ ಮಕ್ಕಳೆಲ್ಲ ತೋರಿಸ್ಕೊಳ್ಳೋದೇ ಇಲ್ಲ ಹೊಟ್ಟೆ ಹಸಿ ಅಂತ. ನಾನಂತೂ ಕವ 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 ಅಂತಿದ್ದೆ. ಅದರಲ್ಲೂ ನಂಗೆ ಆ ಮಟನ್ ಸಾರು ಸ್ಮೆಲ್ಲಿಗೇನೇ ತಲೆಯೆಲ್ಲ ಗಿರ್ರಂತಿತ್ತು, ಅಷ್ಟು ಸಖತ್ತಾಗಿ ಮಾಡಿದರು. ನಾವು ಬರೀ ಮಟನ್ ತೊಗೊಂಡೋಗಿ ಕೊಟ್ಟಿದ್ದಷ್ಟೇನೆ. ಕೋಳಿ ಮಾತ್ರ ದೇವ್ರ ಹತ್ರ ಅಲ್ಲಿ ಇಟ್ಟು ತೀರ್ಥ ಹಿಂದೆ ದೇವಸ್ಥಾನದ ಹಿಂದೆಗಡೆ ತೀರ್ಥ ಹಾಕ್ಕೊಟ್ರು. ಅದನ್ನು ಎತ್ಕೊಂಬಂದ್ಬಿಟ್ರು ನನ್ನ ತಮ್ಮ ಎತ್ಕೊಂಬಂದು. ಆಲ್ರೆಡಿ ಅವ್ರು ಇಲ್ಲಿ ಅಡುಗೆ ಮಾಡೋರಿಗೆ ತೊಗೊಂಬಂದು ಕೊಟ್ಟಿದ್ದರು. ನಾವು ಇಲ್ಲಿ ಬರೀ ಚಿಕನು ಮಟನ್ ಅಷ್ಟೇ ಕೊಟ್ಟಿದ್ದು, ಬಾಕಿ ಐಟಮ್ ಎಲ್ಲ ಅವರೇ ಹಾಕಿ ಮಾಡಿಕೊಡ್ತಾರೆ. ಬಟ್ ದುಡ್ಡು ಎಷ್ಟು ತೊಗೊಂಡ್ರು ಅಂತ ಗೊತ್ತಿಲ್ಲ. ನಾವು 20 ಜನಕ್ಕೆ ಮಾಡಿಸಿದ್ದು. ಅಲ್ಲಿ ನೋಡಿದ್ರೆ ನನ್ನ ತಂಗಿಯರೋ ಯಜಮಾನರು ಜಾಸ್ತಿ ತಂದುಬಿಟ್ಟಿದ್ರಲ್ಲ ಮಟನು ಚಿಕನು, ತುಂಬ ಮಿಗ್ಲೋಯ್ತು. ನಮಗೆ ಊಟ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾವು ಇಷ್ಟು ದೂರದಿಂದ ಜರ್ನಿ ಮಾಡಿದ್ವಿ ಮತ್ತು ಊಟದ ಟೈಮು ಆಗೋಗ್ಬಿಟ್ಟಿತ್ತು. ನಾನು ಆಫೀಸಲ್ಲಿ ಊಟ ಮಾಡೋದೇ 2:30, ನಂದು ಫಿಕ್ಸ್ ಟೈಮು. ನಾನು ಬೆಳಗ್ಗೆ 10 ಗಂಟೆ ಟಿಫನ್ನು, ಮಧ್ಯಾಹ್ನ 2:30 ಊಟ. ಅದು ಅದ್ರ ಮೀರೋ 3 ಗಂಟೆ ಆಗೋದ್ರು ನನ್ನ ಕೈಲಿ ಊಟ ಮಾಡೋದಕ್ಕಾಗಲ್ಲ. ಮಟನ್ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ನಾಟಿ ಕೋಳಿ ಫ್ರೈ ಮಾಡಿದರು. ನನಗೆ ನಾಟಿ ಕೋಳಿ ಅಷ್ಟೊಂದು ಇಷ್ಟ ಆಗಲ್ಲ, ಏನೋ ಶಾಸ್ತ್ರಕ್ಕೆ ತಿನ್ನಬೇಕು ಅದು, ಯಾಕಂದರೆ ದೇವ್ರಿಗೆ ಅಲ್ಲಿ ಕೊಟ್ಟಿದ್ದಿದ್ದಲ್ವ ಅಂತೇಳಿ ನಾನು ಒಂದು ಎರಡೇ ಎರಡು ಪೀಸ್ ತಿಂದೆ ಅಷ್ಟೇನೆ. ಕಬಾಬ್ಗೂ ಅಷ್ಟೇ ನಾವು ಸಪ್ರೇಟು ಚಿಕನ್ ತೊಗೊಂಡಿದ್ವಿ. ಬಟ್ ಮಟನ್ ಸಾಂಬಾರು ಮಾತ್ರ ನನಗೆಲ್ಲದಕ್ಕಿಂತ ತುಂಬ ಇಷ್ಟ ಆಗಿದ್ದು ಮಟನ್ ಸಾಂಬಾರೇ. ಬಟ್ ಅವ್ರ ಕಾಂಟ್ಯಾಕ್ಟ್ ನಂಬರು ನಾನು ಈಸ್ಕೊಂಡಿಲ್ಲ. ಈಸ್ಕೊಂಡಿದ್ರೆ ಖಂಡಿತ ನಾನು ಅದನ್ನು ನನ್ನ ಐಡಿನಲ್ಲಿ ಮೆನ್ಷನ್ ಮಾಡ್ತಿದ್ದೆ, ಯಾಕಂದರೆ ನಾ ಬೇರೆ ಯಾರಾದರೂ ಹೋಗೋರ್ಗೆ ಯೂಸ್ ಆಗಲಿ ಅಂತ. ಬಟ್ ನಾನು ಒಂಚೂರು ಮರ್ತುಬಿಟ್ಟೆ ಅದು. ನೆಕ್ಸ್ಟ್ ಟೈಮ್ ಏನಾದರೂ ನಾನು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋದರೆ ಖಂಡಿತ ಅವ್ರ ಕಾಂಟ್ಯಾಕ್ಟ್ ನಂಬರು ನಾನು ಮೆನ್ಷನ್ ಮಾಡೇ ಮಾಡ್ತೀನಿ. ನಮಗೇನು ಊಟ ಬಡಿಸ್ತಿದ್ದಾಳೆ ನನ್ನ ಫ್ರೆಂಡ್ ಒಬ್ಳು, ನಾನ್ ವೆಜ್ ತಿನ್ನಲ್ಲ, ಅವಳು ಅವಳ ಮಗಳಿಗೋಸ್ಕರ ರಸಮ್ ಮಾಡ್ಕೊಂಬಂದಿದ್ವಿ. ಮತ್ತು ಇಲ್ಲೇ ರಸಮ್ ಮಾಡಿಸ್ಬಿಟ್ರೆ ಏನಾದರೂ ಮಿಕ್ಸ್ ಗಿಕ್ಸ್ ಮಾಡಿಬಿಡ್ತಾರೇನೋ ನಾನ್ ವೆಜ್ಜದು ಆ ಸೌಟಲ್ಲಿ ಏನಾದರೂ ಅಂದ್ಬಿಟ್ಟು ನಮ್ಮಮ್ಮ ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ಮನೇಲೇ ರಸ ಮಾಡ್ಕೊಂಬಿಟ್ವಿ. ಇನ್ನು ಅವಳೊಬ್ಳಿಗೇನು ಮಾಡ್ಕೊಳ್ಳೋದು ಅಂತೇಳಿ ಎಲ್ಲರಿಗೂ ಸೇರೇ ಮಾಡ್ಕೊಂಬಂದಿದ್ವಿ. ಅವಳಿಗೆ ನಮ್ಮಮ್ಮ ಮಾಡೋ ರಸ ತುಂಬ ಇಷ್ಟ, ಅದಕ್ಕೆ ನಾವು ಬೇರೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ, ರಸನೇ ಮಾಡ್ಕೊಂಬಂದ್ವಿ. ಬಟ್ ನೋಡಿ ನನ್ನ ತಂಗಿ, ನಾನು ಎಲ್ಲಡಿಕೆ ಹಾಕ್ಕೊಳ್ಳಲ್ಲ, ಆದರೂ ನೀನು ಎಲ್ಲಡಿಕೆ ಹಾಕು ಅಂತ. ನನಗೇನೋ ಗೊತ್ತಿಲ್ಲ, ಎಲ್ಲಡಿಕೆ ಹಾಕ್ಕೊಂಡ್ರೆ ನಂಗೆ ಎದೆನೋ ಬಂದುಬಿಡುತ್ತೆ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಏನೂ ಆಗಲ್ಲ, ಅಲ್ಲಿ ಸಕ್ಕರೆ ಎಲ್ಲ ಏನೂ ಇರಲಿಲ್ಲ ಅಲ್ವಾ. ಆದರೂ ಅವಳು ಬಲವಂತಕ್ಕೋಸ್ಕರ ಎಲ್ಲಡಿಕೆ ಹಾಕ್ಕೊಂಡೆ. ಬಟ್ ನನಗಾಗಿಲ್ಲ, ಒಂಥರ ತುಂಬ ಎದೆ ಹಿಡ್ಕೊಂಡಂಗೆ ಆಗೋಯ್ತು. ನಾನು ಅರ್ಧಂಬರ್ಧ ಎಲ್ಲಡಿಕೆ ತಿಂದು ಉಗ್ದೇ ಬಿಟ್ಟೆ. ಅದಾದಮೇಲೆ ನೋಡಿ ಎಲ್ಲರೂ ನಮ್ಗೆ ಊಟ ಬಡಿಸಿ ಪಾಪ ನನ್ನ ಮೈದಾ ಎಲ್ಲರೂ ಲೇಟಾಗಿ ಊಟ ಮಾಡ್ತಾಯಿದ್ದಾರೆ. ಹೇಳ್ಬೇಕಂದ್ರೆ ನಾವು ಅವರಿಗೆ ಫಸ್ಟು ಊಟ ಬಡಿಸಿ ನಾವು ಆಮೇಲೆ ತಿನ್ನಬೇಕಾಗಿತ್ತು. ಬಟ್ ಅವ್ರಿಗೂ ಗೊತ್ತಾಯಿತು ನಾವು ತುಂಬ ರಶ್ ಇದ್ರಲ್ವ, ನಾವು ಕ್ಯೂವಲ್ಲಿ ನಿಂತು ದರ್ಶನ ಮಾಡ್ಕೊಂಬಂದ್ವಿ ಅಂತೇಳಿ, ನೀವು ಫಸ್ಟೆಲ್ಲ ಊಟ ಮಾಡಿಬಿಡಿ ನಾವು ಆಮೇಲೆ ಮಾಡ್ತೀವಿ ಅಂತ ಪಾಪ ಎಲ್ಲ ಹುಡುಗರು ಆಮೇಲೆ ಊಟಕ್ಕೆ ಕೂತ್ಕೊಂಡು ಊಟ ಎಲ್ಲ ಮಾಡಿಬಿಟ್ಟು ಈಚೆಗಡೆ ಬಂದು ಕುತ್ಕೊಂಡು ನಿಜ ಏನೋ ಒಂಥರ ಇದೆಲ್ಲ ಖುಷಿ. ಯಾಕಂದರೆ ಲೈಫಲ್ಲಿ ಯಾವುದು ಯಾರು ಏನೂ ಶಾಶ್ವತ ಇಲ್ಲ. ನಾವು ಸತ್ತಾಗ ಎಲ್ಲರೂ ಮಣ್ಣಿಗೆ ಹೋಗೋದು. ನಂದು ನಾನು ಅನ್ನೋದನ್ನೆಲ್ಲ ಮರೆತು ಖುಷಿಯಾಗಿರಬೇಕು ಅನ್ನೋದೇ ನನ್ನ ಆಸೆ. ಬಟ್ ನಾನು ಎಲ್ಲೇ ಹೋದರೂ ಅವ್ರು ಯಾರು ಹೊಸಬ್ರಾಗಲಿ ಹಳಬ್ರಾಗಲಿ ನಾನು ಅಡ್ಜಸ್ಟ್ ಆಗಿಬಿಡ್ತೀನಿ. ಒಬ್ಬೊಬ್ಬರ ಹತ್ರ ಒಂದೊಂದು ಥರ ಇರೋಕ್ಕೆ ನನಗೆ ಆಗೋದು ಇಲ್ಲ. ಎಲ್ಲರೂ ಅಷ್ಟೇ, ನಂಗೆ ಗೊತ್ತಿಲ್ಲದೆ ಇರೋರ ಹತ್ರನೂ ಅಷ್ಟೇ ನಾನು ಬಾಯಿ ತುಂಬ ಚೆನ್ನಾಗೇ ಮಾತಾಡ್ಬಿಡ್ತೀನಿ.
ಯಪ್ಪ, ನಿಜವಾಗ್ಲೂ ನಮಗೆ ಭಾನುವಾರ ಆಗಿದ್ದ ಎಕ್ಸ್ಪೀರಿಯೆನ್ಸ್ ಯಾವ ಥರ ಅಂತಂದರೆ, ಭಾನುವಾರ ಹೊತ್ತು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋದರೆ ಸ್ವಲ್ಪ ಕಷ್ಟ, ಜನಗಳಿರ್ತಾರೆ ಮತ್ತು ಅಡುಗೆ ಮಾಡೋದಕ್ಕೆಲ್ಲ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ನಾವು ಸಪ್ರೇಟು ರೂಮೇ ತೊಗೊಂಡಿದ್ವಿ, ಇಲ್ಲಾಂದರೆ ನಾವು ಎಲ್ಲಿ ಕುತ್ಕೊಂಡು ಊಟ ಮಾಡೋದು? ಆಮೇಲೆ ನಾವು ಏನೂ ಬಾಕ್ಸ್ಗಳು ಎತ್ಕೊಂಡು ಹೋಗಿರಲಿಲ್ಲ ಅಡುಗೆ ಮಾಡಿ ಬಾಕ್ಸ್ಗಳು ಹಾಕ್ಕೊಳ್ಳೋದಕ್ಕೆ. ಅವರೇ ಒಂದೆರಡು ಬಕೆಟಲ್ಲೂ ಕೊಟ್ಟಿದ್ದರು, ಒಂದೆರಡು ಪಾತ್ರೆಯಲ್ಲಿ ಸಾಂಬಾರು ಮತ್ತು ಚಿಕನ್ ಫ್ರೈ ಮಾಡಿದ್ದು ಅದು ಹಂಗೆ ಕೊಟ್ಟಿದ್ದರು. ಬಟ್ ಅವ್ರು ಅದನ್ನೆಲ್ಲ ನಮಗೆ ಕೊಡಲ್ಲ, ಬೇರೆ ಕಡೆ ಎತ್ಕೊಂಡೋಗಿ ಊಟ ಮಾಡೋದಕ್ಕೆ. ಅವ್ರ ಹತ್ರನೇ ನಾವು ಬಾಡಿಗೆಗೆ ತೊಗೊಂಡಿದ್ವಿ. 1,500ನೋ 2,000ನೋ ಅನಿಸುತ್ತೆ ನಾವು ಕುತ್ಕೊಂಡು ಊಟ ಮಾಡಿದ್ದು. ಹಾಲ್ ಥರ ಇತ್ತು ಅದು. ಊಟ ಎಲ್ಲ ಮಾಡಿಕೊಂಡು ಸರಿ ಅಂತ ರಿಟರ್ನ್ ಹೊರಟ್ವಿ. ನಿಜ ನೋಡ್ರಿ, ನಾನಂತೂ ಯಾರು ಎಂಜಾಯ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಹೋಗಿದ್ದ ಕಡೆ ಅಂತೂ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ. ಈಗ ಯಾರಿಗೂ ಏನು ಕಷ್ಟ ಇರಲ್ಲ ಅಂತ ಎಲ್ಲರಿಗೂ ಕಷ್ಟ ಇರುತ್ತೆ. ಮರೆತು ನೋಡಿ ಈ ಥರ ಖುಷಿ ಖುಷಿಯಾಗಿರೋದೇ ಒಂದು ಮಜಾ. ನನ್ನ ಫ್ರೆಂಡ್ ಅವ್ರ ಪ್ರಭಾ ಅವ್ರ ಅಮ್ಮ ಮನೆ ಇರೋದು ಕೆಂಗೇರಿನಲ್ಲಿ. ಅವಳು ಬಿಟ್ಟಿಲ್ಲ, ನಮ್ಮ ಮನೆಯಲ್ಲೂ ಕಾಫಿಗೆ ನಿಲ್ಸೋಕ್ಕೆ ಬಿಟ್ಟಿಲ್ಲ. ಇಲ್ಲ ಬನ್ನಿ ನಮ್ಮಮ್ಮ ಮನೆಗೆ ಹೋಗೋಣ, ಅಲ್ಲೇ ಕಾಫಿ ಕುಡೀರಂತೆ ಅಂತ ತುಂಬ ಕೇಳ್ಕೊಂಡ್ಳು. ಯಾಕಂದರೆ ನಾನು ಅವ್ರ ಮನೆಗೆ ಹೋಗಿ ಸುಮಾರು ವರ್ಷ ಆಗಿತ್ತು, ನಾನು 6-7 ವರ್ಷ ಆಗೋಗಿತ್ತು ಅವ್ರ ಅಮ್ಮ ಮನೆಗೆ ಹೋಗಿ. ಸರಿ ಇನ್ನೇನು ಪಾಪ ಅವಳು ಅಷ್ಟೊಂದು ಕರೀತಿದ್ದಾಳಲ್ಲ ಅಂತೇಳಿ ಎಲ್ಲರೂ ಒಂದು TT ಜನ ಫುಲ್ಲು ಅವ್ರ ಮನೆಗೆ ಕಾಫಿಗೆ ಹೋದ್ವಿ. ಬಟ್ ನಾವು ಅದಕ್ಕೆ ಫಸ್ಟೇ ಹಾಲು ಇರುತ್ತೋ ಇಲ್ವೋ, ಯಾಕಂತಂದರೆ ಅವ್ರ ಅಪ್ಪ ಅಮ್ಮ ಮತ್ತು ತಮ್ಮ ಅಷ್ಟೇ ಮೂರೇ ಜನ ಇರೋದು, ಅವ್ರು ಯಾಕೆ ಲೀಟ್ರ್ ಲೀಟ್ರ್ ಹಾಲು ಇಟ್ಕೊಂಡಿರ್ತಾರೆ. ಸರಿ ನಾವು ಹಂಗೆ ಹೋಗ್ತಾನೆ ಅಲ್ಲೇ ಒಂದು ಅಂಗಡಿನಲ್ಲಿ ಹಾಲೆಲ್ಲ ತೊಗೊಂಡೋದ್ವಿ. ಯಾಕಂದರೆ ಮಕ್ಕಳೆಲ್ಲ ಇದ್ರಲ್ಲ, ಅವರೆಲ್ಲ ಮಧ್ಯಾಹ್ನ ಊಟ ಮಾಡಿದ್ದಿದ್ದಲ್ವ, ಒಂದು ಸ್ವಲ್ಪ ಬಿಸ್ಕೆಟು ಎಲ್ಲ ತೊಗೊಂಡು ಹೋದ್ವಿ. ಕೆಲವೊಂದಷ್ಟು ಜನದ್ದು ಮೂಢನಂಬಿಕೆ, ದೇವಸ್ಥಾನಕ್ಕೆ ಹೋಗಿ ಬೇರೆಯವ್ರ ಮನೆಗೆ ಹೋಗಬಾರ್ದು ಅಂತ ಹೇಳ್ತಾರೆ. ಬಟ್ ನಾನು ಅದನ್ನೆಲ್ಲ ನೋಡಲ್ಲ, ಯಾಕಂತಂದರೆ ಕೊಡೋ ದೇವರು ಹೆಂಗಿದ್ರು ಕೊಟ್ಟೇ ಕೊಡ್ತಾರೆ. ಹಂಗಾಗಿ ನಾನು ದೇವಸ್ಥಾನಕ್ಕೆ ಹೋದರೆ ಅವ್ರ ಮನೆಗೆ ಹೋಗ್ಬಾರ್ದು, ಇವ್ರ ಮನೆಗೆ ಹೋಗ್ಬಾರ್ದು ಅದಂತೆಲ್ಲ ಯಾರೂ ನೋಡಲ್ಲ. ಆಮೇಲೆ ನನ್ನ ಜೊತೇಲಿ ಬಂದಿದ್ದವರು ಅಷ್ಟೇ, ಹಂಗೆಲ್ಲ ಹೋಗ್ಬಾರ್ದು ಅಂತೆಲ್ಲ ಯಾರೂ ಏನೂ ಮಾತಾಡಿಲ್ಲ. ಪ್ರಭಾ ನನ್ನ ಫ್ರೆಂಡ್ ಕರೆದಿದ್ದ ತಕ್ಷಣ ಹೋಗೋಣ ಅಂತ ಎಲ್ಲರೂ ಅಂದರು. ಈಗ ನಾನು ಒಬ್ಬಳು ಹೋಗೋಣ ಅಂತೇಳಿ ಬಂದಿರೋ 10 ಜನ ಹೋಗೋದು ಬೇಡ ಅಂತೇಳಿದ್ರೆ ನಾನು ಅವ್ರ ಮಾತು ಕೇಳಬೇಕಾಗತ್ತೆ. ಬಟ್ ಯಾರೂ ಹಂಗೆಲ್ಲ ಹೇಳಿಲ್ಲ. ಫೈನಲಿ ನಾವು ಮನೆ ಹತ್ರ ಬರೋಷ್ಟರಲ್ಲಿ 8 ಗಂಟೆ ಆಗೋಗಿತ್ತು. ನನಗಂತೂ ಸುಸ್ತಾಗೋಗ್ಬಿಟ್ಟಿತ್ತು. ಯಾಕಂತಂದರೆ ನಾನು ಒಂದು ಸ್ವಲ್ಪ ಹೊತ್ತು TTನಲ್ಲಿ ನಿದ್ದೆ ಮಾಡಿಬಿಟ್ಟೆ. ನನಗೆ ನಿದ್ದೆ ಮಾಡಿದ್ರೆ ಫುಲ್ ನಿದ್ದೆ ಮಾಡಬೇಕು, ಈ ಕೋಳಿ ಥರ ಎಲ್ಲ ನಿದ್ದೆ ಮಾಡಿಬಿಟ್ರೆ ನನಗೆ ತುಂಬ ತಲೆನೋವು ಬಂದುಬಿಡುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಂದು ಯೂಟ್ಯೂಬ್ ಚಾನಲ್ ಇದೆ ಭವ್ಯ ಅಂಕಿತಾ ಅಂತೇಳಿ, ಅದರಲ್ಲೂ ಸಬ್ಸ್ಕ್ರೈಬ್ ಮಾಡಿ. ನನಗೆ ಹೆಂಗೆ ಇನ್ಸ್ಟಾಗ್ರಾಮಲ್ಲಿ ಸಪೋರ್ಟ್ ಮಾಡ್ತಿದ್ದೀರೋ ಯೂಟ್ಯೂಬಲ್ಲೂ ಅದೇ ಥರ ಸಪೋರ್ಟ್ ಮಾಡಿ. Thank you so much.